ರಕ್ಷಿತಾ ಐ ಯಾಮ್ ಸಾರಿ ಕಂದ"ಎಲ್ಲರ ಮುಂದೆ ಅಶ್ವಿನಿ ಗೌಡ ಕ್ಷಮೆ ಕೇಳುವಂತೆ ಮಾಡಿದ ಕಿಚ್ಚ ಸುದೀಪ್! ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿ ಅಶ್ವಿನಿ ಗೌಡ ಅವರ ವರ್ತನೆಗೆ ತೀವ್ರ ಆಕ್ಷೇಪ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತವಾಗಿತ್ತು. ಮತ್ತೋರ್ವ ಕಿರಿಯ ಸ್ಪರ್ಧಿ ರಕ್ಷಿತಾ ಶೆಟ್ಟಿ ಜೊತೆ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ನಡೆದುಕೊಂಡ ರೀತಿಯನ್ನ ಸುದೀಪ್ ಪ್ರಶ್ನೆ ಮಾಡಿದ್ರು. ಸಾಕ್ಷಿ ಸಮೇತ ಮಾಡಿದ ತಪ್ಪನ್ನ ಅವರಿಬ್ಬರು ಅರಿವಿಗೆ ತಂದ್ರು. ಮುಂದೇನಾಯ್ತು ಗೊತ್ತಾ? ಬಿಗ್ ಬಾಸ್ ಮನೆಯಲ್ಲಿ ಎರಡು ದಿನಗಳ ಹಿಂದೆ ರಕ್ಷಿತಾ ಶೆಟ್ಟಿ ಮೇಲೆ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ವಾಗ್ದಾಳಿಯನ್ನ ನಡೆಸಿದ್ರು. ಅದರಲ್ಲೂ ಅಶ್ವಿನಿ ಗೌಡ ಅವರಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ವೈಯಕ್ತಿಕ ದಾಳಿಯನ್ನ ನಡೆಸಿದ್ರು. ಇಡಿಯಟ್, ನೀನ್ ಎಲ್ಲಿಂದ ಬಂದಿದ್ದೀಯಾ ಅನ್ನೋದು ಗೊತ್ತಿದೆ ತಾನೇ ನಿನ್ಗೆ ಎಂದೆಲ್ಲ ಮಾತಿನ ಬಾಣವನ್ನ ಚುಚ್ಚಿದ್ರು. ಅದಕ್ಕೆ ಬಿಗ್ ಬಾಸ್ ಶೋ ಮೊದಲ ಫಿನಾಲೆಯಲ್ಲಿ ತಿರುಗೇಟು ಸಿಕ್ಕಿದೆ. ರಕ್ಷಿತಾ ಪರ ಬ್ಯಾಟ್ ಬೀಸಿದ ಕಿಚ್ಚ ಸುದೀಪ್ ಅಶ್ವಿನಿಗೆ ತಪ್ಪಿನ ಅರಿವಾಗುವಂತೆ ಮಾಡಿದ್ದಾರೆ. ಇದು ಯಾರಪ್ಪನ ಮನೆ ಆಸ್ತಿ ಅಲ್ಲ, ತಮಾಷೆ ಒಂದು ರೇಂಜ್ಗೆ ಹೋಗ್, ಆದರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಕುಲಗೆಟ್ಟು ಹೋಗ್ತಿದೆ ಎಂದಾಗ ಇದು ತಮಾಷೆ ಹೇಗೆ ಆಗತ್ತೆ? ಇದ್ರಿಂದ ಯಾರಿಗೂ ಹರ್ಟ್ ಆಗಿಲ್ವಾ? ತಮಾಷೆಗೆ ಒಂದು ಮಿತಿ ಇರುತ್ತೆ. ಇದ್ಯಾಕೋ ಕಾಮಿಡಿ ಜಾಸ್ತಿ ಆಯ್ತು, ಅಧಿಕ ಪ್ರಸಂಗತನ ಆಯ್ತು ಅಂತ ಇಬ್ಬರಿಗೂ ಇದು ಅನ್ನಿಸ್ಲಿಲ್ವಾ? ಯಾರೋ ಅಳ್ತಾ ಇದ್ದಾರೆ, ಭಯ ಹುಟ್ಟಿಕೊಳ್ಳುತ್ತಿದೆ ಅಂದಾಗ ಹೋಗಿ ಮಾತನಾಡೋದು ಬಿಟ್ಟು ಹೋಗಿ ಮಲಗಿಕೊಳ್ತೀರಿ ಅಂತ ಅಶ್ವಿನಿ ಮತ್ತು ಜಾಹ್ನವಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಕಿಚ್ಚ ಸುದೀಪ್. ತುಂಬಾ ಪರ್ಸನಲ್ ಅಟ್ಯಾಕ್ ಆಯ್ತು ಮೇಡಮ್. ನಾವು ಏನಾದ್ರೂ ಹೇಳಿದಾಗ ಯಾರಾದ್ರೂ ನಗಾಡಿದ್ರೆ ಅದು ಜೋಕ್. ನಮ್ಮ ಮಾತನ್ನ ಕೇಳಿ ಯಾರಾದ್ರೂ ಅತ್ತಾಗ ಅದು ಜೋಕ್ ಆಗತ್ತಾ? ಆಹಾಹಾ, ನನ್ನ ಪ್ರಕಾರ ಅದು ಒಬ್ಬ ವ್ಯಕ್ತಿಯ ಕ್ಯಾರೆಕ್ಟರ್ ಹತ್ಯೆ ಎನ್ನಬಹುದು. ರಕ್ಷಿತಾನ ಒಮ್ಮೆ ಚಿಕ್ಕ ಹುಡುಗಿ ಅಂತೀರಿ, ಮತ್ತೊಮ್ಮೆ ಅವಳು ಚಿಕ್ಕ ಹುಡುಗಿ ಏನಲ್ಲ ಅಂತೀರ. ನೀವು ಪರ್ಸನಲ್ ಅಟ್ಯಾಕ್ ಮಾಡಿಲ್ಲ ಅಂತೀರಿ, ಆದ್ರೆ ತುಂಬಾ ಪರ್ಸನಲ್ ಅಟ್ಯಾಕ್ ಆಯ್ತು ಮೇಡಮ್ ಅಂತ ಅಶ್ವಿನಿ ಗೌಡಗೆ ಸುದೀಪ್ ಹೇಳಿದ್ದಾರೆ. ಸುದೀಪ್ ಮಾತನಾಡಿದ ಮೇಲೆ ಅಶ್ವಿನಿ ಗೌಡಗೆ ತಮ್ಮ ತಪ್ಪಿನ ಅರಿವಾಗಿ ಎಲ್ಲೋ ಒಂದು ಕಡೆ ರಕ್ಷಿತಾಗೆ ನನ್ನ ಮಾತುಗಳಿಂದ ಹರ್ಟ್ ಆಗಿದ್ರೆ ಎಲ್ಲರ ಎದುರು ಓಪನ್ ಆಗಿ ಸಾರಿ ಕೇಳ್ತೀನಿ ಅಂತ ಅಶ್ವಿನಿ ಗೌಡ ಅವರು ಹೇಳಿದ್ದಾರೆ. ರಕ್ಷಿತಾ ಐ ಆಮ್ ಸಾರಿ, really sorry ಕಂದ ಅಂತ ಅಶ್ವಿನಿ ಗೌಡ ಅವರು ಹೇಳಿದ್ದಾರೆ. ಬಿಗ್ ಬಾಸ್ ಯಾರಪ್ಪನ ಆಸ್ತಿನೂ ಅಲ್ಲ. ಆ ಮನೆಯೊಳಗೆ ಎಲ್ಲರಿಗೂ ಸಂಪೂರ್ಣವಾದ ಅಧಿಕಾರ ಇದೆ, ಸಂಪೂರ್ಣವಾಗಿ ಆಟ ಆಡುವ ಅಧಿಕಾರ ಇದೆ. ಪ್ರತಿಯೊಂದು ಕ್ಯಾಮರಾನು ನಿಮ್ಮದೇ. ಯಾವ ಕ್ಯಾಮರಾ ಮುಂದೆ ನಿಂತುಕೊಂಡು ಏನು ಬೇಕಾದರೂ ಮಾಡಿ, ಆ ಮನೆ ನಿಮ್ಮದು ಅಂದ ಮೇಲೆ ಯಾರಪ್ಪನ ಆಸ್ತಿನೂ ಅಲ್ಲ ಅದು. ಏನು ಬೇಕಾದ್ರೂ ಮಾಡಿ, ಯಾರಿಗೂ ಅಲ್ಲಿ ಸಂಪೂರ್ಣ ಅಧಿಕಾರ ಇಲ್ಲ. ಆದರೆ ಅಧಿಕಾರ ಎಲ್ಲರಿಗೂ ಸಂಪೂರ್ಣವಾಗಿದೆ. ಒಬ್ಬನ ಮರ್ಯಾದೆ, ಅಸ್ತಿತ್ವ ಇನ್ನೊಬ್ಬರ ಆಟ ಸಾಮಾನು ಆಗ್ಬಾರ್ದು ಅಷ್ಟೇ ಅಂತ ಕಿಚ್ಚ ಸುದೀಪ್ ಅವರು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ.